ನಮ್ಮಲ್ಲಿ ಹುಟ್ಟುವುದಿಲ್ಲವೇಕೆ ಈ ಪ್ರಶ್ನೆಗಳು? ಗಾಂಧೀಜಿಯ ಅಹಿಂಸೆ ಬಗ್ಗೆ ಮಾತಾಡುವ ನಾವು ಪರರನ್ನು ಹಿಂಸಿಸುತ್ತೇವೆ. ಅಂಬೇಡ್ಕರ್ ನುಡಿಮುತ್ತುಗಳನ್ನು ಘೋಷಣೆ ಕೂಗಿ ಶೋಷಣೆ ಮಾಡುತ್ತೇವೆ. ಭಗತ್ ಸಿಂಗ್ರವರ ದೇಶಭಕ್ತಿ ಕೊಂಡಾಡಿ ದೇಶವನ್ನೇ ಮಾರುತ್ತೇವೆ. ಅವರಿಗೆಲ್ಲ ಅಷ್ಟು ಶಕ್ತಿ ಇರುವುದಾದರೆ ನಮ್ಮಲ್ಲಿ ಹುಟ್ಟುವುದಿಲ್ಲವೇಕೆ ಈ ಪ್ರಶ್ನೆಗಳು? ಸಾಧಕರ ಆದರ್ಶ ಪಾಲಿಸುವುದು ನಮಗೆ ಬೇಕಿಲ್ಲ. ಚಿಂತಕರ ಚಿಂತನೆಗಳು ನಮಗೆ ಲೆಕ್ಕವೇ ಇಲ್ಲ. ನಮಗಾಗಿ ಹೋರಾಡಿ ಮಡಿದವರ ಹಾದಿ ತುಳಿಯುವುದೇ ಇಲ್ಲ. ನಮ್ಮಲ್ಲಿ ಹುಟ್ಟುವುದಿಲ್ಲವೇಕೆ ಈ ಪ್ರಶ್ನೆಗಳು? ನಮ್ಮೆಲ್ಲರ ಪ್ರಶ್ನೆಗಳನ್ನು ಬೇರೆಯವರು ಕೇಳಬೇಕು, ಕೇಳದಿದ್ದರೆ ಹೋರಾಟದ ಧ್ವನಿ ಎತ್ತಬೇಕು, ಅವರ ವಿರುದ್ಧ ಬ್ಯಾನರ್ ಬಾವುಟ ಹಿಡಿದು ಧಿಕ್ಕಾರ ಕೂಗಬೇಕು. ಆದರೆ ನಮ್ಮಲ್ಲಿರುವ ಉಳುಕು ತಳುಕು ಕೊಳಕುಗಳನ್ನು ಯಾರು ಕೇಳಬೇಕು? ನಮ್ಮಲ್ಲಿ ಹುಟ್ಟುವುದಿಲ್ಲವೇಕೆ ಈ ಪ್ರಶ್ನೆಗಳು? ನಮ್ಮಲ್ಲಿ ಹುಟ್ಟುವುದಿಲ್ಲವೇಕೆ ಈ ಪ್ರಶ್ನೆಗಳು? ಧನ್ಯವಾದಗಳು.
ಶೀರ್ಷಿಕೆ ಬಿಂಬ. ಇರುಳ ಕನಸಲಿ ತೇಲಿ ಬರುವೆ, ನನ್ನೊಡನೆ ಕಲೆತು ಮೈ ಬೆವರಿ ತಿರುಗಿ ನೋಡಲು ನೀ ಎಲ್ಲಿರುವೆ? ಜೇನ ಸಲಿಯ ಹೀರಿ ನೀ ಎತ್ತ ಹೊರಟಿರುವೆ? ನಿನ್ನ ನೆನಪು ಪ್ರತಿ ರಾತ್ರಿಯೂ ಮರುಕಳಿಸುತ್ತಲಿವೆ. ತಣ್ಣೀರು ಶಿರದ ಮೇಲೊಮ್ಮೆ ಸುರಿದು ತಲ್ಲಣಿಸುವ ಬಯಕೆಗಳ ತಡಕಾಡುತ್ತಲೇ ಮಿಡಿಸುಯ್ದು ಅಡಗಿಸಿರುವೆ. ವಿರಹಗಾನ ನಿತ್ಯ ಹಾಡುತ್ತಲಿರಲು ನಿನ್ನ ಪ್ರೇಮಾಮೃತ ಸವಿಯಲು ಕಾತರಿಸಿರುವೆ. ವಾಸ್ತವದರಿವು ಎನಗಿದ್ದರೂ ನಿನ್ನ ಬಿಟ್ಟ ಬಿಟ್ಟಿರದಾಗಿದೆ. ನಿನ್ನೊಡನೆ ಪಯಣಿಸಲು ಹಾತೊರೆಯುತ್ತಿರುವೆ, ಕರ್ತವ್ಯದೊಡನೆ ಸೆಣಸಾಡುತ್ತಿರುವೆ. ನಿನ್ನ ಪ್ರತಿರೂಪ ಎನ್ನ ಮುಂದೆ ನಿಂತು ಬೋರ್ಗರೆಯುವ ಬಯಕೆಗಳ ಹುಟ್ಟಡಗಿಸುತ್ತಿವೆ. ಎನ್ನ ತೊರೆಯುವ ಮುನ್ನ ನೀ ಏಕೆ ಅರಿಯಲಾರೆ? ಕಾಣದ ಲೋಕಕ್ಕೆ ಮುಂಚೆಯೇ ಪಯಣಿಸಿ ವಸತಿ ನಿರ್ಮಿಸಿ ಕಾದಿರುವೆಯ ಗೆಳೆಯ. ನಿನ್ನ ಮೌನ ಮಾತು ಕಂಗಳಲ್ಲಡಗಿವೆ, ನಿನ್ನ ಬಿಂಬ ಎನ್ನ ಮುಂದೆ ಪ್ರತಿಬಿಂಬಗಳಾಗಿ ನಿಂತಿವೆ. ಕಾಯುತ್ತಿರುವೆಯ ಗೆಳೆಯ. ಆಸೆಗಳ ಹತ್ತಿಕ್ಕಿ ಕರ್ತವ್ಯಗಳ ಕೊನೆಗಾಣಿಸಿ ನಿನಗಾಗಿ ಓಡೋಡಿ ಬರುವೆ. ಧನ್ಯವಾದಗಳು.